ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ pracha info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಭಾರತಕ್ಕಾಗಿ ಅದ್ಭುತವಾದ ಒಂದು ಸುದ್ದಿ ಹೊರಬಂದಿದೆ. ಈ ಸುದ್ದಿಯಿಂದ ವಿಶೇಷವಾಗಿ ಚೀನಾದವರಿಗೆ ಉರಿ ಹತ್ತಿದಂಗಾಗಿದೆ ಹಾಗೂ ಉರಿ ಹತ್ತಲೇಬೇಕು. ಯಾಕಂದ್ರೆ ಚೀನಾದ ಸ್ಥಳದಲ್ಲಿ ನಾವಿದ್ರೆ ನಮ್ ಜೊತೆನೂ ಹೀಗಾದ್ರೆ ಆಗ ನಮಗೂ ಕೂಡ ಉರಿ ಹತ್ತಿದಂಗಾಗಿರ್ತಿತ್ತು. ಯಾಕಂದ್ರೆ ಇಲ್ಲಿ ಸಣ್ಣ ಪುಟ್ಟ ವಿಷಯದ ಬಗ್ಗೆ ಮಾತು ನಡೀತಾ ಇಲ್ಲ, ಒಂದು ಪ್ರಾಪರ್ ಬಹಳ ದೊಡ್ಡ ಪ್ರಮಾಣದ ಖಜಾನೆಯ ಬಗ್ಗೆ ಮಾತು ನಡೆಯುತ್ತಿದೆ. ಭಾರತಕ್ಕೆ ಇದರ ಮೆಜಾರಿಟಿ ಸ್ಟೇಕ್ ಸಿಕ್ಕಿದೆ, ಅಂದ್ರೆ ಎಲ್ಲಕ್ಕಿಂತ ದೊಡ್ಡ ಭಾಗ ಭಾರತಕ್ಕೆ ಸಿಕ್ಕಿದೆ. ಹಾಗೆ ಉಳಿದಿರುವಂತಹ ಸಣ್ಣ ಭಾಗ ಈ ಖಜಾನೆಯನ್ನ ಯಾರು ಕೊಡುವವರಾಗಿದ್ದಾರೆ ಆ ಒಂದು ದೇಶಕ್ಕೆ ಸಿಗಲಿದೆ. ಹಾಗಾದ್ರೆ ಈ ಖಜಾನೆ ಏನಾಗಿದೆ, ಯಾಕೆ ಚೀನಾಗೆ ಇದರಿಂದ ಬೆಂಕಿ ಹತ್ತಿದಂಗಾಗಿದೆ? ಸೊ ಬನ್ನಿ ಗೆಳೆಯರೇ, ಇದರ ಬಗ್ಗೆನೇ ನಿಮಗೆ ಪೂರ್ತಿ ವಿಸ್ತಾರದಿಂದ ಹೇಳಲಿದ್ದೇನೆ. ಸೊ ಗೆಳೆಯರೇ, ಆಕ್ಚುಲಿ ಈ ಪೂರ್ತಿ ಕಥೆಯ ಪ್ರಾರಂಭವು ಎರಡ್ ಸಾವಿರದ ಹತ್ತರಲ್ಲಿ ಆಗಿತ್ತು. ಆ ಸಮಯದಲ್ಲಿ ಚೀನಾದ ಇನ್ಫ್ಲೂಯೆನ್ಸ್ Australia ದಲ್ಲಿ ಬಹಳ ವೇಗದಿಂದ ಹರಡ್ತಾ ಇತ್ತು. ಹಾಗೂ ಈಗ ಹೇಳುವಂತ ಈ ವಿಷಯವನ್ನ ನೀವು ತಿಳ್ಕೊಂಡು ಆಶ್ಚರ್ಯ ಪಡಬಹುದು. ಯಾಕಂದ್ರೆ ಆ ಸಮಯದಲ್ಲಿ ಚೀನಾದ ಜನರು Australia ದಲ್ಲಿ ನೆಲೆಸಿದ್ದರು. ಅವರು ಪಾಲಿಟಿಕ್ಸ್ ಅಲ್ಲಿ ಕೂಡ ಇಂಟರ್ಫೇರ್ ಮಾಡ್ತಿದ್ರು. ಹಾಗೂ ಚೀನಾ ಕಮ್ಯುನಿಸ್ಟ್ ಪಾರ್ಟಿಯ ಸಂಬಂಧ ಇರುವಂತವರು Australia ದ ಸಂಸತ್ತಿನಲ್ಲಿ ಹೋಗಿ ಸಂಸದರು ಕೂಡ ಆಗ್ತಾ ಇದ್ದರು. ಚೀನಾ ಹೀಗೆ ಯಾಕೆ ಮಾಡಿಸ್ತಾ ಇತ್ತು ಅಂತಂದ್ರೆ ಅವರ ಒಂದು ಧ್ಯೇಯವು Australia ದ ಪಾಲಿಟಿಕ್ಸ್ ಅಲ್ಲಿ ಇನ್ಫ್ಲೂಯೆನ್ಸ್ ಅನ್ನ ಪಡೆದುಕೊಂಡು Australia ದ ನ್ಯಾಚುರಲ್ ರಿಸೋರ್ಸ್ಗಳೇನಿವೆ ಅಂದ್ರೆ ಕೋಲ್ ಆಯ್ತು, gold ಆಯ್ತು, ಇದನ್ನ ಹೊರತು silver, iron ore, nickel, lithium ion ಹಾಗೂ ಮಿನರಲ್ಸ್ ಮಟೀರಿಯಲ್ಸ್ ಈ ಎಲ್ಲವೂ ಗಣಿಗಳನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಚೀನಾ ಕಂಪನಿಯ ಕೈಗೆ ಸೇರಲಿ ಅಂತ. ಯಾಕಂದ್ರೆ ಚೀನಾದ ಪ್ಲಾನ್ ಭವಿಷ್ಯದಲ್ಲಿ ಬರುವಂತ ಬಹಳಷ್ಟು ದಶಕಗಳಲ್ಲಿ ವರ್ಲ್ಡ್ ಫ್ಯಾಕ್ಟರಿಯ ಶೀರ್ಷಿಕೆಯನ್ನ ಪಡೆಯಬೇಕು ಹಾಗೂ ಅವರ ಎಕನಾಮಿ ಅಮೆರಿಕವನ್ನು ಕೂಡ ಕ್ರಾಸ್ ಮಾಡುವುದಾಗಿತ್ತು. ಆದರೆ ಸರಿಯಾದ ಸಮಯಕ್ಕೆ Australia ಗೆ ಎಚ್ಚರವಾಯಿತು. ಆಮೇಲೆ ಒಂದೊಂದಾಗಿ Australia ದ ಒಳಗೆ ಇರುವ ಚೀನಾದ ಬಹಳಷ್ಟು ಪಾಲಿಟಿಕಲ್ ಇನ್ಫ್ಲೂಯೆನ್ಸ್ ಗ್ರೂಪ್ ಹಾಗೂ ಸಂಸದರ ಮೇಲೆ ಪೂರ್ಣ ಪ್ರಮಾಣದ ಕ್ರ್ಯಾಕ್ ಡೌನ್ ಮಾಡಲಾಯಿತು. ಹಾಗೂ ಕೊರೋನಾ ಕಾಲದಲ್ಲಿ ಬಹಳಷ್ಟು ಸಂಸದರನ್ನ ಬಂಧಿಸಲಾಗಿತ್ತು. ಜೊತೆಗೆ ಅವರನ್ನ ಹುದ್ದೆಗಳಿಂದಲೇ ತೆಗೆದು ಹಾಕಲಾಗಿತ್ತು. ಇದರಿಂದಾಗಿ ಅಲ್ಲಿರುವ ಚೀನಾದ ಇನ್ಫ್ಲೂಯೆನ್ಸ್ ಕೊನೆಗೊಂಡಿತ್ತು. ಆದರೆ ಈಗ ಈ ಖಜಾನೆಯ ಗಣಿಗಳು ಅಂದ್ರೆ iron, gold, base metal, nickel, lithium ಇವರ ಗಣಿಗಳನ್ನ ಏನ್ ಮಾಡ್ಬೇಕು? ಯಾಕಂದ್ರೆ ಈಗಂತೂ ಚೀನಾಗೆ ಕೊಡೋದಕ್ಕೆ ಆಗೋದಿಲ್ಲ, ಆದ್ರೆ ಯಾರಿಗಾದ್ರೂ ಒಬ್ಬರಿಗೆ ಕೊಡ್ಲೇಬೇಕಲ್ಲ. ಅದಕ್ಕಾಗಿ Australia ದವರು ಎರಡ್ ಸಾವಿರದ ಇಪ್ಪತ್ತರಿಂದ ಎಂಥ ದೇಶಗಳ ಹುಡುಕಾಟದಲ್ಲಿ ಇದ್ದರು ಅಂದ್ರೆ ಅವರಿಗೆ ಬಹಳ ಸಮೀಪದ ಪಾರ್ಟ್ನರ್ ಆಗಿರಬೇಕು, ಭವಿಷ್ಯದಲ್ಲಿ ಅವರ ಜೊತೆ ಕೊಡಬೇಕು ಹಾಗೂ ಇದರ ಒಂದು ಒಳ್ಳೆಯ ಉಪಯೋಗವನ್ನ ಮಾಡಬೇಕು. ಹಾಗೂ Australia ದ ಈ ಹುಡುಕಾಟವು ಈಗ ಭಾರತದ ಕಡೆ ಬಂದು ಕೊನೆಗೊಂಡಿದೆ. ಆಕ್ಚುಲಿ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, Australia gold ಮೈನ್ಸ್ ಇದನ್ನ ಹೊರತು ಲಿಥಿಯಂ ಅಯಾನ್ ಮೈನ್ಸ್ ಅನ್ನ ಭಾರತಕ್ಕೆ ಕೊಟ್ಟಿದೆ. ಹಾಗೂ ಇಲ್ಲಿಂದ ಭಾರತವು ಈಗ ಈ ಲಿಥಿಯಂ ಅಯಾನ್ ಹಾಗೂ gold ತೆಗೆಯೋದಕ್ಕೇನು ಶುರು ಮಾಡಿದೆ. ಸೊ ಇದು ಭಾರತಕ್ಕಾಗಿ ಒಂದು ಐತಿಹಾಸಿಕ ಗೆಲುವು ಆಗಿದೆ. ಯಾಕಂದ್ರೆ Australia ಅವರು ನಮಗೆ ಕೊಟ್ಟಿರುವಂತಹ ಮೈನ್ನ ಮೆಜಾರಿಟಿ ಸ್ಟೇಕ್ ಭಾರತಕ್ಕೆ ಈಗ ಸಿಕ್ಕಿದೆ. ಅಂದ್ರೆ ಇದರಲ್ಲಿ ಯಾವುದೇ ರೀತಿಯ gold ಹಾಗೂ ಲಿಥಿಯಂ ಅಯಾನ್ ಏನ್ ಸಿಗ್ತವೆ ಅದರ ಮೆಜಾರಿಟಿ ಭಾಗವು ಅಂದ್ರೆ ಒಂದು ದೊಡ್ಡ ಭಾಗವು ಭಾರತಕ್ಕೆ ಸಿಗಲಿದೆ ಮತ್ತು ಸಣ್ಣ ಭಾಗವನ್ನ Australia ಗೆ ಕೊಡಲಾಗುವುದು. ಹಾಗೆ ಇದನ್ನ ನಂಬಿ ಗೆಳೆಯರೆ, ಫ್ಯೂಚರಲ್ಲಿ ಭಾರತಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಸೂಪರ್ ಪವರ್ ಆಗಬೇಕಾದ್ರೆ, ವರ್ಲ್ಡ್ ಫ್ಯಾಕ್ಟರಿ ಶೀರ್ಷಿಕೆಯನ್ನು ಪಡೆಯಬೇಕಾದ್ರೆ, ಆಗ ಅದರ ಕಡೆ ಹೋಗುವುದಕ್ಕಾಗಿ ಇದೊಂದು ಬಹಳ ದೊಡ್ಡ ಸ್ಟೆಪ್ ಆಗಲಿದೆ. ಯಾಕಂದ್ರೆ ಈಗ ನೀವು ಯೋಚನೆ ಮಾಡ್ತಾ ಇರಬಹುದು, gold ಬಂದ್ರೆ ಅದರ ಉಪಯೋಗ ಎಲ್ಲಿ ಆಗ್ತದೆ? ಜ್ಯುವೆಲರಿ ಮಾಡುವುದಕ್ಕೆ, ಬಂಗಾರದ ಹಾರನ ಮಾಡುವುದಕ್ಕೆ. ಆದರೆ ಗೆಳೆಯರೇ, gold ನ ಉಪಯೋಗ ಕೇವಲ ಜ್ಯುವೆಲರಿ ಮಾಡುವುದಕ್ಕೆ ಅಷ್ಟೇ ಆಗುವುದಿಲ್ಲ. ಆಕ್ಚುಲಿ gold ಹಾಗೂ ಸಿಲ್ವರ್ನ ಉಪಯೋಗವು ಜ್ಯುವೆಲರಿ ನಂತರ ಎಲ್ಲಕ್ಕಿಂತ ಹೆಚ್ಚು ಉಪಯೋಗವಾಗ್ತದೆ ಇಲೆಕ್ಟ್ರಾನಿಕ್ ಇಂಡಸ್ಟ್ರಿಯಲ್ಲಿ. ಹೌದು ಗೆಳೆಯರೇ, ಮೊಬೈಲ್ ಫೋನ್ಗಳಲ್ಲಿ, ಅಂದ್ರೆ ನಿಮ್ಮ ಮೊಬೈಲ್ ಫೋನಲ್ಲಿ ಅಳವಡಿಸಿರುವಂತಹ ಪ್ರೊಸೆಸರ್ ಆಯಿತು, ಇದನ್ನ ಹೊರತು ಸೆಮಿಕಂಡಕ್ಟರ್ ಆಯಿತು, ಇವೆಲ್ಲದರಲ್ಲಿ gold ಸಿಲ್ವರ್ನ ಉಪಯೋಗವನ್ನ ಮಾಡಲಾಗ್ತದೆ. ಹಾಗೂ ಸಿಲ್ವರ್ನ ಉಪಯೋಗವು ದೊಡ್ಡ ಪ್ರಮಾಣದಲ್ಲಿ ಈ ಹೈ ಕ್ವಾಲಿಟಿ ಸೋಲಾರ್ ಪ್ಯಾನೆಲ್ ಅಲ್ಲಿ ಮಾಡಲಾಗ್ತದೆ. ಹಾಗೆ ಲಿಥಿಯಂ ಅಯಾನ್ ಬಗ್ಗೆ ಹೇಳುವುದಾದ್ರೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಬ್ಯಾಟ್ರಿ ಮಾಡುವಂತ ಮೇನ್ ಕಾಂಪೊನೆಂಟ್ ಲಿಥಿಯಂ ಅಯಾನ್ ಆಗಿದೆ ಅನ್ನೋದು. ಸೊ ಭವಿಷ್ಯದಲ್ಲಿ ಪ್ರತಿಯೊಂದು ಎಲೆಕ್ಟ್ರಾನಿಕ್ ಆಗಿರಲಿದೆ, ಆಗ ಎಲ್ಲದರಲ್ಲೂ ಬ್ಯಾಟ್ರಿ ಬೇಕಾಗಬಹುದು. ಅದಕ್ಕಾಗಿ ಲಿಥಿಯಂ ಅಯಾನ್ ಬಹಳಷ್ಟು ಹೆಚ್ಚು ಎಸೆನ್ಷಿಯಲ್ ಆಗಿರಲಿದೆ. ಹಾಗೂ ಅದಕ್ಕಾಗಿ Australia ದವರು ಈ ಗಣಿಗಳನ್ನ ನಮಗೇನು ವಹಿಸಿದೆ, ಇದು ಭವಿಷ್ಯದಲ್ಲಿ ಭಾರತಕ್ಕೆ ಒಂದು ಎಕನಾಮಿಕ್ ಸೂಪರ್ ಜಾಯಿಂಟ್ ಮಾಡುವುದರಲ್ಲಿ ಬಹಳಷ್ಟು ಮುಖ್ಯ ಪಾತ್ರವನ್ನು ವಹಿಸಲಿದೆ. ಹಾಗೂ ಎಲ್ಲಕ್ಕಿಂತ ಒಳ್ಳೆ ವಿಷಯ ಏನಂದ್ರೆ, ಆಲ್ರೆಡಿ ಇದರ ಮೇಲೆ ಕೆಲಸನೂ ಈಗ ಪ್ರಾರಂಭ ಮಾಡಲಾಗಿದೆ. ಹಾಗೂ ಇದಕ್ಕಿಂತ ದೊಡ್ಡ ವಿಷಯ ಏನಂದ್ರೆ, ಭಾರತದ ಎನ್ ಎಂ ಡಿ ಸಿ ಅಂದ್ರೆ ನ್ಯಾಷನಲ್ ಮಿನರಲ್ ಡೆವಲಪ್ಮೆಂಟ್ ಕೋಆಪರೇಷನ್ ಈ ಎಲ್ಲಾ ಖಜಾನೆಯನ್ನ ಅಕ್ವೈರ್ ಮಾಡುತ್ತಿದೆ. ಬರುವಂತಹ ಸಮಯದಲ್ಲಿ Australia ದ ಒಳಗೆ ಹೆಚ್ಚಿನ ಪ್ರಮಾಣದಲ್ಲಿ ಖಜಾನೆಯನ್ನ ಅಕ್ವೈರ್ ಮಾಡಲಿದೆ. ಅದಕ್ಕಾಗಿ ಇದರಿಂದಾಗಿ ಚೀನಾಗೆ ಬೆಂಕಿ ಹತ್ತಿದಂಗಾಗಿದೆ. ಯಾಕಂದ್ರೆ ಚೀನಾವು ಈಗಿಂದ ಹದಿನೈದು ವರ್ಷಗಳ ಹಿಂದೆ ಹೀಗೆ ಮಾಡುವ ಒಂದು ಪ್ಲಾನ್ ಅನ್ನ ಮಾಡಿತ್ತು. ಅವರು ಏನ್ ಅಂದ್ಕೊಂಡಿದ್ರು ಅಂದ್ರೆ, ನಾವು Australia ದ ಒಳಗೆ ಇನ್ಫ್ಲೂಯೆನ್ಸ್ ಅನ್ನು ಹೆಚ್ಚಿಸಿ ಅವರ ಬಹಳಷ್ಟು ಗಣಿಗಳನ್ನ ಕ್ಯಾಪ್ಚರ್ ಮಾಡ್ತೇವೆ, ಅದರ ನಂತರ ಪೂರ್ತಿ ಖಜಾನೆಯನ್ನ ಚೀನಾಗೆ ತೆಗೆದುಕೊಂಡು ಬರುವುದು ಆಗಿತ್ತು. ಆದರೆ ಅವರ ಇಂಟೆನ್ಷನ್ ಬಹಳ ತಪ್ಪಾಗಿತ್ತು. ಯಾಕಂದ್ರೆ Australia ದ ಒಳಗೆ ಅವರು ಕಬ್ಜಾ ಮಾಡುವ ಉದ್ದೇಶದಿಂದ ಹೋಗಿದ್ದರು. ಆದರೆ ನಾವು ಗೆಳೆತನದ ಉದ್ದೇಶದಿಂದ ಹೋಗಿದ್ದೇವೆ. ಅದಕ್ಕಾಗಿ Australia ವು ಭಾರತಕ್ಕೆ ತನ್ನ ಖಜಾನೆಯ ಎಲ್ಲಕ್ಕಿಂತ ಸರಿಯಾದ ಹಕ್ಕುದಾರರು ಅಂತ ತಿಳ್ಕೊಂಡು ಭಾರತಕ್ಕೆ ಇವೆಲ್ಲವನ್ನ ಅಲೋಟ್ ಮಾಡಿದೆ. ಅದಾಗಿ ಇದರ ಬಗ್ಗೆ ಮುಂದೆ ಯಾವುದೇ ಅಪ್ಡೇಟ್ ಬಂದ್ರೆ ಖಂಡಿತ ನಿಮಗೆ ತಿಳಿಸುವ ಪ್ರಯತ್ನವನ್ನ ಮಾಡ್ತೀನಿ. ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.